ಬರುತ್ತೆ ಅದನ್ನ ನಿಲ್ಸಕ್ಕೆ ಅದನ್ನ ಇದು ಸೌಂಡು.
ಒಂಚೂರು ಒಂದು ಐದು ನಿಮಿಷ ನಿಲ್ಸಕ್ಕೆ ಹೇಳ್ಬೇಕಲ್ಲ.
ಬೇರೆ ಬರಲ್ಲ.
ಏ ಬರ್ರಪ್ಪ. ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಹಾರೋಹಳ್ಳಿ ತಾಲೂಕು ಹಾರೋಹಳ್ಳಿ ಗ್ರಾಮದ ಅರುಣಾಚಲೇಶ್ವರ ಸ್ವಾಮಿ ದೇವಸ್ಥಾನ. ಪುರಾತನ ಅರುಣಾಚಲೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಾವು ಎರಡು ಸಾವಿರದ ಎಂಟರಿಂದ ಜೀರ್ಣೋದ್ಧಾರ ಮಾಡ್ಕೊಂಡು ಬರ್ತಾ ಇದ್ದೇವೆ. ಪ್ರತಿ ವರ್ಷ ಶಿವರಾತ್ರಿನಲ್ಲಿ ದೊಡ್ಡ ಜಾತ್ರಾ ಮಹೋತ್ಸವ ನಡೀತದೆ. ಅದೇ ರೀತಿ ಈ ವರ್ಷವೂ ಸಹ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಭಾನುವಾರ ಮಹಾಶಿವರಾತ್ರಿ ಪ್ರಯುಕ್ತ ಬೆಳಿಗ್ಗೆ ನಾಲ್ಕು ಐವತ್ತಕ್ಕೆ ಶ್ರೀ ಅರುಣಾಚಲೇಶ್ವರ ಸ್ವಾಮಿಗೆ ರುದ್ರಾಭಿಷೇಕ ನಡೀತದೆ. ಆನಂತರ ಪಾರ್ವತಿ ಅಮ್ಮನವರ ಸಮೇತ ಇಲ್ಲಿ ನೆಲೆಸಿರ್ತಕ್ಕಂಥ ಅರವತ್ತೊಂದು ದೇವರುಗಳಿಗೂ ವಿಶೇಷವಾದಂಥ ಅಭಿಷೇಕ, ಅಲಂಕಾರ, ಪೂಜಾ ವಿಧಿ ವಿಧಾನಗಳನ್ನು ಆದ ನಂತರ ಆರು ಗಂಟೆಯಿಂದ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗ್ತದೆ. ಬೆಳಿಗ್ಗೆ ಶಿವರಾತ್ರಿ ದಿವಸ ಹದಿನೈದನೇ ತಾರೀಕು ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇರ್ತದೆ. ವಿಶೇಷವಾಗಿ ಹಿಂದಿನ ವರ್ಷದಂತೆ ಪ್ರತಿ ವರ್ಷ ನಾವು ಏಳು ಪವಿತ್ರ ನದಿಗಳು ಗಂಗಾ, ಯಮುನಾ, ಕಾವೇರಿ, ಗೋದಾವರಿ, ತುಂಗಭದ್ರಾ, ಕಪಿಲಾ, ಕಬಿನಿ ಇತ್ಯಾದಿ ಪವಿತ್ರ ನದಿಗಳ ಮತ್ತು ಪುಣ್ಯಕ್ಷೇತ್ರಗಳ ಜಲವನ್ನು ಸಂಸ್ಕರಣೆ ಮಾಡಿ ಶೇಖರಣೆ ಮಾಡ್ತೀವಿ. ಆ ಒಂದು ಜಲನ ಬರ್ತಕ್ಕಂಥ ದೇವಸ್ಥಾನಕ್ಕೆ ಬರ್ತಕ್ಕಂಥ ಹತ್ತಾರು ಸಾವಿರ ಜನ ಭಕ್ತಾದಿಗಳು ಬರ್ತಾರೆ. ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಬಿಲ್ವಪತ್ರೆಯ ಸಮೇತ ಪವಿತ್ರ ಜಲವನ್ನು ಕೊಟ್ಟು ಶ್ರೀ ಶಿವನಿಗೆ ಅಭಿಷೇಕನ ಅವರ ಕೈಯಿಂದಲೇ ಅಭಿಷೇಕ ಮಾಡಿಸ್ತೀವಿ. ಈ ಕಾರ್ಯಕ್ರಮ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ನಡೀತದೆ. ರಾತ್ರಿ ಪವಿತ್ರ ಜಾಗರಣೆ ಪ್ರಯುಕ್ತ ಸಂಜೆ ಏಳು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಗ್ರಾಮೀಣ ಕ್ರೀಡಾ ಸ್ಪರ್ಧೆಗಳು ಕಾರ್ಯಕ್ರಮ ನಡೀತದೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಗ್ರಾಮೀಣ ಕ್ರೀಡೆಗಳು ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ನಡೀತದೆ. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆ ಸಮಯದ ಅವಧಿನಲ್ಲಿ ತುಂಬ ಆಕರ್ಷಣೀಯವಾದಂಥ ಒಂದು ಸ್ಯಾರಿ ನಿಖರ ಬೆಲೆ ಹೇಳ್ತಕ್ಕಂಥ ಸ್ಪರ್ಧೆಯನ್ನು ಇಟ್ಟಿರ್ತೀವಿ ಜಾಗರಣೆ ಪ್ರಯುಕ್ತ. ಈ ಪ್ರತಿ ಜಾಗರಣೆಯಲ್ಲಿ ಪವಿತ್ರವಾದ ಆ ದಿನ ಉಪವಾಸ ಇದ್ದು ಅಥವಾ ಜಾಗರಣೆ ಇದ್ದು ಶಿವನ ಪೂಜೆ ಮಾಡಿ ಪ್ರತಿ ಎರಡು ಗಂಟೆಗೆ ಒಮ್ಮೆ ನಡೀತಕ್ಕಂಥ ರುದ್ರಾಭಿಷೇಕವನ್ನು ರಾತ್ರಿ ಪೂರ್ತಿ ನೋಡಿ ಆ ಇಲ್ಲಿ ಸಾಂಸ್ಕೃತಿಕ ಮತ್ತು ಕ್ರೀಡಾ ಇದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರೆ ಮಹಾ ಪುಣ್ಯ ಸಿಗ್ತದೆ ಜಾಗರಣೆ ಮಾಡಿದ್ರೆ. ಹಾಗಾಗಿ ಜಾಗರಣೆಗೋಸ್ಕರ ಎಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮಾರನೇ ದಿವಸ ಬೆಳಿಗ್ಗೆ ಹದಿನಾರನೇ ತಾರೀಕು ಬೆಳಿಗ್ಗೆ ಗಿರಿಜಾ ಕಲ್ಯಾಣ ಕಾರ್ಯಕ್ರಮ ಇದೆ. ಶಿವ ಮತ್ತು ಪಾರ್ವತಿಯವರ ವಿವಾಹವನ್ನು ಅದ್ಧೂರಿಯಾಗಿ ಮಾಡ್ತೀವಿ. ಆ ನಂತರ ಮದುವೆ ಊಟ ಅನ್ನದಾಸೋಹ ಕಾರ್ಯಕ್ರಮ ಹದಿನಾರನೇ ತಾರೀಕು ಶಿವರಾತ್ರಿ ಆದ ಮಾರನೇ ದಿವಸ ಸೋಮವಾರ ಬೆಳಿಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಸಂ ಸಂಜೆ ನಾಲ್ಕು ಗಂಟೆ ತನಕ ಅವಿರತವಾಗಿ ಅನ್ನದಾಸೋಹ ಕಾರ್ಯಕ್ರಮ ನಡೀತದೆ. ಶುಚಿ ರುಚಿಯಾದಂತಹ ಅವರೆಕಾಳು ಸಾರು ಮುದ್ದೆ, ಪಾಯಸ ಊಟ ಇರ್ತದೆ. ಆದ್ದರಿಂದ ಹದಿನೈದನೇ ತಾರೀಕು ಶಿವರಾತ್ರಿ, ಮಾರನೇ ದಿವಸ ಗಿರಿಜಾ ಕಲ್ಯಾಣ ಮತ್ತು ದಾಸೋಹ ಕಾರ್ಯಕ್ರಮ. ಈ ಹದಿನೈದು ಮತ್ತು ಹದಿನಾರನೇ ತಾರೀಕು ಎರಡೂ ದಿವಸ ಕನಕಪುರ ತಾಲೂಕು, ಹಾರೋಹಳ್ಳಿ ತಾಲೂಕು, ಹಳೆ ರಾಮನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ಬೆಂಗಳೂರು ನಗರ ನಗರ ಮತ್ತು ಇತ್ಯಾದಿ ಕಡೆ ಕಡೆಯಿಂದ ಬರ್ತಕ್ಕಂಥ ಭಕ್ತಾದಿಗಳು ದಯಮಾಡಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಅರುಣಾಚಲೇಶ್ವರ ಹಾಗೂ ಪ್ರಸನ್ನ ಪಾರ್ವತಿ ಅಮ್ಮನವರ ಸಮೇತ ಈ ಕ್ಷೇತ್ರದಲ್ಲಿ ನಡೆಸಿರ್ತಕ್ಕಂಥ ಎಲ್ಲ ಅರವತ್ತೊಂದು ದೇವರುಗಳ ದರ್ಶನವನ್ನು ಪಡೆದು ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಶ್ರೀ ಅರುಣಾಚಲೇಶ್ವರ ಸ್ವಾಮಿ ಸಮೇತ ಇಲ್ಲಿ ನೆಲೆಸಿರ್ತಕ್ಕಂಥ ಅರವತ್ತೊಂದು ದೇವ ದೇವತೆಗಳ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಈ ಮೂಲಕ ಎಲ್ಲ ಭಕ್ತ ಬಾಂಧವರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೇನೆ. ನಮಸ್ಕಾರ.
ಹೆಚ್ಚು ಮಾತಾಡಿ.
ಶಿವನೆಂದರೆ
ಲೈವ್ ತಗೋತಾರೆ.
ಶಿವನೆಂದರೆ ಮಂಗಳ ಅನ್ನೋ ಒಂದು ಪದದ ರೂಢಿಯಲ್ಲಿದೆ. ನಮ್ಮ ಸನಾತನ ಧರ್ಮದಲ್ಲಿ ಒಂದು ಮೂರು ವಿಚಾರಗಳಲ್ಲಿ ಕೊಡುವಂತಹ ವ್ಯಕ್ತಿ ಯಾರು ಅಂತಂದರೆ ಅದರಲ್ಲಿ ಶಿವನನ್ನು ಮೂಲ ಮಾಡಿಕೊಳ್ತಾರೆ. ಹಾಗಾಗಿ ಶಿವದಾತ ಶಿವ ಸಮಾನ ದಾತನಹಿ ಅನ್ನೋ ಒಂದು ಮಾತು ವಿಶೇಷತೆಯಲ್ಲಿ ಪ್ರಚಲಿತದಲ್ಲಿದೆ. ಆ ಒಂದು ವಿಶೇಷವಾಗಿ ವಿಚಾರವನ್ನು ಕೇಳುವಂಥದ್ದಾದರೆ ಶಿವನ ಆರಾಧನೆಯಿಂದ, ಶಿವನ ಸೇವೆಯಿಂದ, ಅಥವಾ ಶಿವನ ದರ್ಶನದಿಂದ, ಅಥವಾ ಶಿವನ ಶಿವರಾತ್ರಿಯ ದರ್ಶನ ಜ ರಾತ್ರಿಯ ಜಾಗರಣೆಯಿಂದಾಗಿ ನಮಗೆ ಸಿಗಬೇಕಾಗಿರ್ತಕ್ಕಂಥ ಪುಣ್ಯದ ಮಟ್ಟ ಯಾರಿಗೂ ಯಾರು ಕೂಡ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಇರುವುದಿಲ್ಲ. ಹಾಗಾಗಿ ಯಾಕಂದರೆ ಅನಂತ ಪುಣ್ಯವನ್ನು ಕೊಡ್ತಕ್ಕಂಥ ಶಿವನು. ಹಾಗಾಗಿ ಅವನಿಗೆ ವಿಶೇಷವಾಗಿ ಶಾಸ್ತ್ರೀಯ ಮಾತನ್ನು ಹೇಳುವಾಗ ಮನಸ್ಸಿಗೆ ಸಂಬಂಧಪಟ್ಟಂಥ ಒಂದು ರೂಪವನ್ನು ಕೊಡತಕ್ಕಂಥ ದೇವತೆ ಅಂದರೆ ಶಿವನೇ. ಹಾಗಾಗಿ ಎಲ್ಲರಿಗೂ ಕೂಡ ಒಂದು ಮನಸ್ಸಿರುತ್ತೆ. ಆ ಮನಸ್ಸಿಗೆ ಸಂಬಂಧಪಟ್ಟಂಥ ನಿಯಮನೆ ಮಾಡತಕ್ಕಂಥ ದೇವರು ಅಂದರೆ ಶಿವ. ಹಾಗಾಗಿ ಈ ಶಿವರಾತ್ರಿ ವಿಶೇಷವಾಗಿರ್ತಕ್ಕಂಥದ್ದು ಯಾಕೆ ಅಂತಂದಾಗ, ಭಾನುವಾರ, ಭಾನು ಅಂತಂದಾಗ ಸೂರ್ಯನಿಗೆ ಸಂಬಂಧಪಟ್ಟಂಥ ವಾರ, ಮತ್ತು ಸೋಮವಾರ ಚಂದ್ರನಿಗೆ ಸಂಬಂಧಪಟ್ಟಂಥ ವಾರ. ಹಾಗೆ ಮರುದಿನ ಸೋಮವಾರದಲ್ಲಿ ಜಾಗರಣೆ ಪೂಜೆ ಸಂಪನ್ನವಾಗುತ್ತೆ. ಹಾಗೆ ಭಾನುವಾರದಲ್ಲಿ ಶಿವರಾತ್ರಿ ಆರಂಭವಾಗುತ್ತೆ. ಹಾಗೆ ಭಾನುವಾರದಲ್ಲಿ ಮತ್ತು ಸೋಮವಾರದಲ್ಲಿ ಈ ನಡೆಯತಕ್ಕಂಥ ಈ ಶಿವರಾತ್ರಿ ವಿಶೇಷ ಜಾಗರಣೆ ಮತ್ತು ಈ ದೇವತಾ ಆರಾಧನೆ, ದೇವತಾರ್ಚನೆಯಿಂದಾಗಿ ಬರತಕ್ಕಂಥ ಭಕ್ತಾದಿಗಳೆಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದೇವರ ದರ್ಶನವನ್ನು ವಿಶೇಷವಾಗಿ ಮಾಡಿ ನಮ್ಮಲ್ಲಿ ಒಂದು ಕ್ಷೇತ್ರದ ದೇವತೆಗಳು ದೇವತೆಗಳ ವಿಶೇಷತೆ ಏನಂತಂದಾಗ ಅಗ್ನಿ ರೂಪಕ್ಕೆ ತತ್ವ ದೇವತೆಗಳ ಒಂದು ಶಾಸ್ತ್ರೀಯ ಒಂದು ಮಾತು. ಈ ಒಂದು ಕ್ಷೇತ್ರದಲ್ಲಿ ಇರತಕ್ಕಂಥ ಅಪಿತಕುಚಾಂಬ ಸಹಿತ ಪ್ರಸನ್ನ ಶ್ರೀ ಅರುಣಾಚಲೇಶ್ವರ ದೇವರು ಅಗ್ನಿ ರೂಪವನ್ನ, ಅಗ್ನಿಯ ತತ್ವವನ್ನು ಹೊಂದುವತಕ್ಕಂಥ ದೇವತೆಗಳ ಒಂದು ಶಾಸ್ತ್ರದ ಒಂದು ಮಾತು, ಈ ಕ್ಷೇತ್ರದಲ್ಲಿ ಒಂದು ಮಾತು. ಹಾಗಾಗಿ ಮಾತು ಅನ್ನೋ ಪ್ರಶ್ನೆಗಿಂತನೂ ಮತ್ತೆ ಅಲ್ಲಿ ಒಂದು ವಿಶೇಷವಾಗಿ ಅದರ ವಿಚಾರಧಾರೆಯಲ್ಲಿ ಕೂಡ ಒಂದು ವಿಮರ್ಶೆಯಲ್ಲಿ ಮಾಡಿಕೊಂಡಾಗ ಅದು ನಿಜವೂ ಹೌದು. ಹಾಗಾಗಿ ನಮ್ಮ ಪಾಪಗಳೆಲ್ಲ ಸುಡಬೇಕಾದ್ರೆ ನಾವು ಅರುಣಾಚಲೇಶ್ವರ ದರ್ಶನವನ್ನೇ ಮಾಡಲೇಬೇಕು. ಹಾಗೆ ನಾವು ಮಾಡತಕ್ಕಂಥ ಪ್ರತಿಯೊಂದು ಕ್ಷಣ ಕ್ಷಣದ ಪಾಪವೂ ಕೂಡ ಅದು ಸುಡುವಂಥದ್ದಾಗಬೇಕು, ನಮಗೆ ಪುಣ್ಯದ ಧಾರೆ ಬರಬೇಕು. ಆ ಪುಣ್ಯದ ಧಾರೆಯಿಂದಾಗಿ ನಮಗೆ ಜೀವನ, ಕುಟುಂಬದಲ್ಲಿ ನಡೆಯತಕ್ಕಂಥ ಎಲ್ಲ ಕೂಡ ಮಂಗಳ ಆಗಬೇಕು. ಆ ಮಂಗಳಕ್ಕೆ ಅಧಿಪತಿನೇ ಶಿವ. ಹಾಗಾಗಿ ಆ ಮಂಗಳಕ್ಕೆ ಅಧಿಪತಿ ಆಗತಕ್ಕಂಥ ಶಿವನನ್ನು ನಾವೆಲ್ಲ, ನಾವು ನೀವೆಲ್ಲರೂ ಕೂಡ ವಿಶೇಷವಾಗಿ ದೇವರ ಸ್ಮರಣೆ, ದೇವತಾ ಅರ್ಚನೆ, ದೇವತಾ ಆರಾಧನೆ ಮಾಡಿ, ಜಾಗರಣೆಯನ್ನು ವಿಶೇಷವಾಗಿ ಮಾಡಿ ವೈಭವದಿಂದ ಈ ಎಲ್ಲ ಸೇವೆಗಳಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ದರ್ಶನ ಮಾಡಿ ಪುನೀತರಾಗಬೇಕಾಗಿ ಈ ಸವಿನಯ ಪ್ರಾರ್ಥನೆ. ನಮಸ್ಕಾರ.